Welcome to Art Arati. ಹೊರಗಡೆ ಮಳೆ ಬರ್ತಾ ಇರಬೇಕು, ಒಳಗಡೆ ವಡ ರೆಡಿ ಆಗ್ತಿರಬೇಕು. ಮನೆಯವರೆಲ್ಲ ಸಂಜೆ ತಿಂಡಿ ತಿನ್ನೋಕ್ಕೆ ಕಾಯ್ತಾ ಇರಬೇಕು. ಆಗಲೇ ರೆಡಿ ಆಗಬೇಕು ಕುಂಬಳಕಾಯಿ ವಡ. ಬೇಕಾಗುವ ಪದಾರ್ಥಗಳು: ಕುಂಬಳಕಾಯಿ, ಅಕ್ಕಿ ಹಿಟ್ಟು ಮತ್ತು ಬೆಲ್ಲ, ಸ್ವಲ್ಪ ಉಪ್ಪು. ಕುಂಬಳಕಾಯನ್ನು ಸಣ್ಣದಾಗಿ ಹೆಚ್ಚಿಕೊಂಡು ಅದನ್ನು ಕುಕ್ಕರ್ನಲ್ಲಿ 3 ವಿಸಲ್ ಬರುವ ತನಕ ಬೇಯಿಸ್ಕೊಳ್ಳೋಣ. ಅದ್ರ ಜೊತೆಗೆ ಬೆಲ್ಲ ಹಾಕಬೇಕು, ನೀರನ್ನು ಹಾಕಬಾರ್ದು. ಬೆಲ್ಲದಲ್ಲೇ ಬೇಯುತ್ತೆ. ಕುಂಬಳಕಾಯಿ ಕಣ್ಣಿನ ಮತ್ತು ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೇರಳವಾದ ವಿಟಮಿನ್ ಮತ್ತು ಫೈಬರ್ ಇರೋದರಿಂದ ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ನೆನಪಿನ ಶಕ್ತಿ ಹೆಚ್ಚಿಸುತ್ತೆ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಬೆಂದಿದೆ, ನೀರು ಬಿಟ್ಕೊಂಡಿದೆ. ಸ್ಮ್ಯಾಶ್ ಮಾಡ್ಕೊಳ್ಬೇಕೀಗ. ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅಕ್ಕಿ ಹಿಟ್ಟನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೊಳ್ಬೇಕು. ನೋಡಿ ಸ್ನೇಹಿತರೆ, ರೆಡಿಯಾಗಿದೆ. ಈಗ ಪ್ಲಾಸ್ಟಿಕ್ ಹಾಳೆ ಮೇಲೆ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ತಟ್ಟಬೇಕು. ನಂತರ ಎಣ್ಣೆಯಲ್ಲಿ ಕರೆದ್ರೆ ಕುಂಬಳಕಾಯಿ ವಡ ರೆಡಿ ಆದ ಹಾಗೇನೆ. ಕಂದು ಬಣ್ಣ ಬರೋ ತನಕನೂ ಇದನ್ನು ಕರಿಯಬೇಕು. ಬಿಸಿ ಬಿಸಿ ಚಹಾದೊಂದಿಗೆ ಮೆಲ್ಲಲು ಕುಂಬಳಕಾಯಿ ವಡ ರೆಡಿಯಾಗಿದೆ. Thank you.